ಇವತ್ತು ಬ್ರೇಕ್ಫಾಸ್ಟಿಗೆ ನಾನು ದೋಸೆಯನ್ನು ಇದ್ದೀನಿ ಆದರೆ ದೋಸೆ ಮಾಡಬೇಕಂದ್ರೆ ಏನು ರೀ ಅಕ್ಕಿ ಬೇಳೆ ನೆನೆ ಹಾಕಿರೇ ಮಾಡಬೇಕು ಒಂದು ಇಲ್ಲ ಇನ್ಸ್ಟಂಟ್ ದೋಸೆ ಮಾಡ್ತೀವಂದ್ರೆ ರವೆ ಮೊಸರು ಅದನ್ನಾದರೂ ಬಳಸಬೇಕು ಅಥವಾ ಅಕ್ಕಿ ಹಿಟ್ಟನ್ನಾದ್ರೂ ಯೂಸ್ ಮಾಡಬೇಕು ಅದನ್ನು ಯಾವುದನ್ನು ಬಳಸದೇನೆ ನಾನು ಟೇಸ್ಟಿಯಾಗಿ ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ಟೇಸ್ಟಿನೂ ಅದ ಹೆಲ್ದಿನೂ ಅದ ಇದನ್ನು ನೀವು ಪ್ರೋಟೀನ್ ದೋಸೆ ಅಂತಲೂ ಕರಿಬೋದು ನನ್ನ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡ್ರಿ ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ ಒಂದು ಹೊಸ ಇದ್ರ ಜೊತೆ ಒಂದು ಬೆಸ್ಟ್ ಕಾಂಬಿನೇಷನ್ ಆಗಿ ಹೊಸ ಥರದ ಚಟ್ನಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ಇಲ್ಲ ನೋಡಿ ನಾನು ಒಂದು ಬಟ್ಲಾಗಷ್ಟ ಹೆಸರು ಕಾಳನ್ನು ಎರಡು ಬಾರಿ ತೊಳೆದ್ಬಿಟ್ಟು ರಾತ್ರಿನೇ ನೆನೆಸ್ಬಿಟ್ಟು ತೊಗೊಂಡಿನಿರಿ ನೀವು ಬೆಳಗ್ಗೆ ಏನು ಮಾಡೋರು ಇದ್ರೆ ರಾತ್ರಿ ನೆನೆಸಿಬಿಟ್ಟು ತಗೋರಿ ಇದರಲ್ಲಿ ಒಂದು ಬಟ್ಲಾಗಷ್ಟು ಹೆಸರು ಕಾಳನ್ನು ನೆನೆಸಿ ತೊಗೊಂಡಿದ್ದೀನಿ ಮತ್ತು ಅದೇ ಬಟ್ಲೇ ಅರ್ಧ ಬಟ್ಲಾಗಷ್ಟ ಶಾಬೂದನಿಯನ್ನು ತೊಳೆದು ನೆನೆಸ್ಬಿಟ್ಟು ತೊಗೊಂಡಿನಿ ಶಾಬೂದನಿನ ಚಂದಾಗಿ ನೆನೆಂದ್ರಿ ಈಗ ಈ ಹೆಸರು ಕಾಳೊಳಗೆ ನೀರನ್ನು ತಗೋತೀನಿ ರೀ ನೋಡಿ ಹೆಸರು ಕಾಳು ಒಳಗಿನ ನೀರನ್ನು ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ ಈಗ ಈ ಶಾಬೂದಾನಿಯೇ ಇದ್ರ ಜೊತೆ ಮಿಕ್ಸ್ ಮಾಡ್ತೀನಿ ರೀ ನೋಡಿ ಒಂದು ಬಟ್ಲು ಹೆಸರು ಕಾಳು ಅರ್ಧ ಬಟ್ಲಾಗಷ್ಟೇ ಶಾಬೂದಾನಿಯನ್ನು ತೊಗೊಂಡಿದ್ದೀನಿ ನೋಡಿ ಮೇಜರ್ಮೆಂಟನ್ನ ಕರೆಕ್ಟಾಗಿ ಹಾಕ್ರಿ ನಾನು ನೋಡಿ ಉದ್ದಿನ ಬೇಳೆ ಬೇಡ ಅಕ್ಕಿ ಬೇಡ ಅಕ್ಕಿ ಹಿಟ್ಟು ಬೇಡ ಮೊಸರು ಬೇಡ ರವೆ ಬೇಡ ಏನನ್ನು ಬಳಸ್ತೀನಿ ಮಾಡಿ ತೋರಿಸ್ತಾ ಇದ್ದೀನಿ ನಾನು ಈಗ ಇದನ್ನ ಮಿಕ್ಸಿ ಜಾರಿಗೆ ಹಾಕೊಂಡ್ರಿ ಮಿಕ್ಸಿ ಜಾರಿಗೆ ಹಾಕೊಂಡಿದ್ದೀನಿ ಇದಕ್ಕೆ ನೋಡಿ ನಾನು ನೀರನ್ನು ಹಾಕೊಂಡು ಫಸ್ಟ್ ಹಾಗೆ ರುಬ್ಕೊಂಡು ಆಮೇಲೆ ಒಂದು ಬಟ್ಲ ಸಣ್ಣ ಕಪ್ಲೆ ಒಂದು ಕಪ್ ಆಗೋಷ್ಟು ನೀರನ್ನು ಹಾಕೊಂಡು ನುಣ್ಣಗೆ ರುಬ್ಕೊಂಡು ತಗೊಂಡಿದ್ದೀನಿ ರೀ ಈಗ ಇದನ್ನ ಬೇರೆ ಪಾತ್ರೆಗೆ ಹಾಕ್ತೀನಿ ನೋಡಿ ಇದನ್ನ ನಿಮಗ ಟೈಮ್ ಇತ್ತಂದ್ರೆ ಒಂದು ಎರಡು ಅವರ ನೆನೆಸಿಡ್ರಿ ಇಲ್ಲ ನಮ್ಮ ಒಟ್ಟನ ಟೈಮ್ ಇಲ್ಲ ಅಂದ್ರೆ ನೀವೇನು ಮಾಡ್ರಿ ಒಂದು ಅರ್ಧ ಗಂಟೆ ಇದನ್ನ ಮುಚ್ಚಿ ಸೈಡ್ಗೆ ತೀನ್ರಿ ಒಂದು ಸ್ವಲ್ಪ ಹಿಟ್ಟು ಅರ್ಧ ಗಂಟೆ ಚೆನ್ನಾಗಿ ನೆನೆಬೇಕ್ರಿ ಇದು ಈಗ ನೋಡಿ ಒಂದು ಹೊಸ ಥರ ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ ಅಂತ ಹೇಳಿ ಇದಕ್ಕೊಂದು ಅರ್ಧ ಸ್ಪೂನ್ ಆಗಷ್ಟು ಎಣ್ಣೆ ಹಾಕಿದ್ದೀನಿ ಸಣ್ಣ ಬಟ್ಲೆ ಒಂದು ಬಟ್ಲಾಗಷ್ಟು ಹುರಿದಿರು ಶೇಂಗ ಅಂತ ತಗೊಂಡಿನಿ ಸಿಪ್ಪೆ ಧರಿಸಲೇ ಹಾಕಿದ್ದೀನಿ ನೀವು ಸಿಪ್ಪೆ ತೆಗೆದುಬಿಟ್ಟಾದರೂ ಹಾಕ್ಬೋದು ಅಥವಾ ಹಸಿ ಶೇಂಗಾನು ಎಣ್ಣೆಯಲ್ಲಿ ನೀವು ಏನು ಮಾಡ್ಬೋದು ಹುರ್ಕೊಂಡ್ಬಿಟ್ಟು ತೊಗೊಬೋರಿ ನಡೀತು ನಾನು ಹುರಿದಿರೋ ಶೇಂಗಾನೇ ತೊಗೊಂಡು ಹೈ ಫ್ಲೇಮ್ದಲ್ಲೇ ಒಂದು ನಿಮಿಷ ಆಗಷ್ಟೇ ಎಣ್ಣೆಯಲ್ಲಿ ಬಿಟ್ಟು ಅಂದರೆ ಏನು ಮಾಡಿದ್ರೆ ಫ್ರೈ ಮಾಡಿ ತೊಗೊಂಡಿದ್ದೀನಿ ಅಷ್ಟೇ ಈಗ ಇದನ್ನು ಪ್ಲೇಟಿಗೆ ಹಾಕೋತೀನಿ ಸ್ವಲ್ಪ ಒಳಗೆ ಬಿಸಿ ಮಾಡಿಕೊಂಡ್ರೆ ಸಾಕ್ರಿ ಈಗ ಇನ್ನೊಂದು ಅರ್ಧ ಸ್ಪೂನ್ ಆಗೋಷ್ಟೇ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ ಇದಕ್ಕೆ ನೋಡಿ ನಾಲ್ಕು ಮನೆ ಹಣ್ಣಿನಕಾಯಿನ ಹಾಕಿದ್ದೀನಿ ನೀವು ಖಾರ ನೀವು ನೋಡ್ಕೊಂಡು ಹಾಕೋರಿ ಅರ್ಧ ಈರುಳ್ಳಿಯನ್ನು ಹಾಕೀನಿ ಸಣ್ಣ ಈರುಳ್ಳಿ ಇದ್ರೆ ಒಂದು ಈರುಳ್ಳಿ ಹಾಕಿರಿ ಒಂದು ಏಳೆಂಟು ಗಂಟೆ ಬೆಳ್ಳುಳ್ಳಿ ಹೆಸಳನ್ನು ಹಾಕಿದ್ದೀನಿ ನೋಡಿ ಆ ಈರುಳ್ಳಿನ ಸ್ವಲ್ಪ ಸಾಫ್ಟಾಗಿವರೆಗೂ ಹೈ ಫ್ಲೇಮ್ದಲ್ಲಿ ಇಟ್ಟಾನೆ ಈಗ ಇದನ್ನು ಫ್ರೈ ಮಾಡಿ ತಗೋತೀನಿ ರೀ ಇದಕ್ಕೆ ಒಂದು ಸ್ವಲ್ಪ ಹಣ್ಣನ್ನು ಹಾಕಿದ್ದೇನೆ ನೋಡಿ ಈ ಕಡಲೆ ಬೀಜ ಅಥವಾ ಶೇಂಗಾ ಚಟ್ನಿ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ಒಂದು ಟೊಮ್ಯಾಟೋನು ಹಾಕಿದ್ದೀನಿ ಈಗ ಟೊಮ್ಯಾಟೊ ಸಾಫ್ಟಾಗುವವರೆಗು ಇದನ್ನೇ ಮಾಡ್ಬೇಕ್ರಿ ಬೇಯಿಸ್ಬಿಟ್ಟು ತೊಗೋಬೇಕ್ರಿ ಇದನ್ನು ಈರುಳ್ಳಿ ಟೊಮ್ಯಾಟೊ ಎಲ್ಲಾನು ಸಾಫ್ಟ್ ಆಗಿದೆ ಒಂದು ಹೈ ಫ್ಲೇಮ್ದಲ್ಲಿ ಇಟ್ಟನೇ ಒಂದು ಎರಡು ಅಷ್ಟು ಫ್ರೈ ಮಾಡಿ ತೊಗೊಂಡಿದ್ದೀನಿ ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ ಹಾರಲೇರಿ ನೋಡಿ ಇದನ್ನು ಮಿಕ್ಸಿ ಜಾರಿಗೆ ಹಾಕುತ್ತಾ ಇದ್ದೀನಿ ನೋಡಿ ಚಟ್ನಿ ಎಷ್ಟು ತೆಳು ಬೇಕೋ ಗಟ್ಟಿ ಬೇಕೋ ನೀವು ನೋಡ ನೋಡಿ ನೀರನ್ನು ಹಾಕೋರಿ ನಾನು ಗಟ್ಟಿ ಮಾಡ್ತಾ ಮಾಡ್ತಾಯಿದ್ದೀನಿ ರೀ ಇದಕ್ಕೆ ನೋಡಿ ರುಚಿಗೆ ತಕ್ಕಷ್ಟು ಸಿಂಪಲ್ ಅದ ಟೇಸ್ಟಿ ಅದ ರೀ ನೋಡಿ ಈಗ ಇದನ್ನು ನಾನು ಮುಂಗೇಗೆ ರುಬ್ಕೊಂಡು ತೊಗೊಂಡಿದ್ದೀನಿ ರೀ ನೋಡಿ ಟೇಸ್ಟಿಯಾಗಿರುವಂಥ ಶೇಂಗಾದ ರೆಡ್ ಚಟ್ನಿ ರೆಡಿ ಆಗಿದೆ ರೀ ತುಂಬಾ ಟೇಸ್ಟಿಯಾಗಿರ್ತದೆ ಇಲ್ಲಾಂದ್ರೆ ನೀವು ಇನ್ನೊಂದು ಸ್ವಲ್ಪ ತೆಳು ಮಾಡ್ಕೊಳ್ಳೋರಿದ್ರೆ ನೀರನ್ನು ಹಾಕ್ಕೊಂಡು ಉಪ್ಪನ್ನು ಹಾಕೊಂಡು ಅಡ್ಜಸ್ಟ್ ಮಾಡ್ಕೊಳ್ರಿ ಇದಕ್ಕೆ ನೀವು ಒಗ್ಗರಣೆ ಹಾಕಿಬಿಟ್ಟು ಯೂಸ್ ಮಾಡ್ಬೋದು ಇದನ್ನು ಇದೇ ರೀತಿ ಗಡ್ ಚಟ್ನಿ ಹಾಗೆನೇ ಇಡ್ತೀನಿ ರೀ ಈ ಚಟ್ನಿ ರೆಡಿ ಆಗಿದೆ ರೀ ನೋಡಿ ಅರ್ಧ ಗಂಟೆ ಆಗಿದೆ ರೀ ನೋಡಿ ಆ ಹಿಟ್ಟನ್ನು ರೀ ನೋಡಿ ಇಲ್ಲ ನೀವು ಒಂದು ಎರಡು ಅವರ್ ಬಿಟ್ರೆ ಅಂದ್ರೆ ಫುಲ್ ಏನಾಗಿರ್ತದ್ರಿ ಹಿಟ್ಟು ಫರ್ಮೆಂಟೇಷನ್ ಆಗಿರ್ತದ ಇದಕ್ಕೆ ಇನ್ನೂ ಹೆಲ್ದಿ ಮಾಡೋಕೆ ಸ್ವಲ್ಪ ಹಸಿ ಶುಂಠಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ನೀವು ಬಿಟ್ಟರೆ ಹಾಕ್ಬೋದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ ಒಂದು ಟೊಮೆಟೊನ ಹಾಕಿದ್ದೀನಿ ಸಣ್ಣ ಟೊಮೆಟೊ ಆತ ಬೀಜ ತೆಗೆದು ಬಿಟ್ಟಿದ್ದೀನಿ ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿದ್ದೀನಿ ಸ್ವಲ್ಪ ಫ್ರೆಶ್ ಆಗಿರೋ ಕರಿಮೆ ಸೊಪ್ಪಿತ್ತು ಅದನ್ನು ಕಟ್ ಮಾಡಿ ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ನೀವು ಕ್ಯಾರೆಟ್ ಇದ್ದರೆ ಅದನ್ನು ತುರುದ್ಬಿಟ್ಟು ಹಾಕಿದ್ರಿ ಈಗ ಇದನ್ನು ಮಿಕ್ಸ್ ಮಾಡಿಕೊಂಡು ಇಲ್ಲ ನಮಗೆ ಪ್ಲೇನೇ ಇಷ್ಟ ಅಂದ್ರೆ ನೀವು ಪ್ಲೇನು ಮಾಡ್ಬೋದು ಈ ಹಿಟ್ಟಿನೊಳಗೆ ನಾನು ಎರಡು ಥರದ್ದು ಮಾಡಿ ತೋರಿಸ್ತೀನಿ ಫಡ್ಡನ್ನು ಮಾಡಿ ತೋರಿಸ್ತೀನಿ ರೀ ದೋಸೆನೂ ಮಾಡಿ ತೋರಿಸ್ತೀನಿ ನಿಮಗೆ ಯಾವುದು ಇಷ್ಟ ಅದನ್ನು ಮಾಡ್ಕೊಡಿ ಆಲ್ರೆಡಿ ಫಡ್ಡಿನ ಮಣಿಯನ್ನು ಕೈಲಕ್ಕಿಟ್ಟರೆ ನಾನು ತುಪ್ಪ ಹಾಕ್ತಾಯಿದ್ದೀನಿ ನೀವು ಎಣ್ಣೆನೂ ಹಾಕೋಬೋದು ನೋಡಿ ಇದೇನು ಇದೇನಿರಿ ಇದು ಸ್ಟಿಕ್ ಫಡ್ಡಿನ ಅದ ಅದರೊಳಗೆ ಬರ್ತಾವತ್ತೇನಿಲ್ಲ ನೋಡಿ ಮಿಟಕ್ಕೆ ಲಾಸ್ಟಿಗೆ ಹಾಕು ಮುಂದೆ ಸೋಡಾನ ಇದ್ದೀನಿ ಅಂದರೆ ಏನಾಗಬೇಕ್ರೆ ಅದು ಚೆಂದಂಗ್ತದೆ ರೀ ಅಷ್ಟೇ ನೋಡಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಈ ಕಬ್ಬಿಣ ಫಡ್ಡಿನ ಸಚ ಒಳಗೆ ಅಂದ್ರೆ ಇದು ಬೀಡಿಂದ ಅಂದ್ರಿ ಅದ್ರೊಳಗನೆ ನಾನು ನಿಮಗೆ ಹಾಕಿ ತೋರಿಸ್ತಾ ಇದೀನಿ ಎಷ್ಟು ಚೆನ್ನಾಗಿ ಫಡ್ಡು ಅಂದ್ರೆ ಫುಲ್ ಹೊರಗಡೆಯಿಂದ ಕ್ರಿಸ್ಪಿ ಒಳಗಡೆಯಿಂದ ಸಾಫ್ಟ್ ನೋಡ್ರಿ ಒಂದು ಸೈಡ್ ಈ ಬೇಯ್ಮೇಲೆ ತಿರುಗಿಬಿಟ್ಟು ಬಿದ್ದು ನೋಡ್ರಿ ಫಡ್ಡಿನ ಕಲರ್ ನೋಡ್ರನೇ ಗೊತ್ತಾಗತ್ತೈತಿ ನಿಮ್ಗೆ ಎಷ್ಟು ಚೆನ್ನಾಗಿ ಕಲರ್ ಬಂದವತ್ತು ಹೇಳಿ ಇದನ್ನ ಪ್ರೋಟೀನ್ ಇರುವಂತ ಫಡ್ ಅಥವಾ ಪ್ರೋಟೀನ್ ಬ್ರೇಕ್ಫಾಸ್ಟ್ ಅಂತಾನೂ ಕರಿಬಹುದ್ರಿ ನೋಡಿ ಎರಡು ಸೈಡ್ ಚೆನ್ನಾಗಿ ಬೇಯಲಿರಿ ರೀ ಎರಡು ಸೈಡ್ ಚೆನ್ನಾಗಿ ನಾನು ನೋಡಿ ಎಷ್ಟು ಕಲರ್ಫುಲ್ ಆಗಿ ನೋಡಿ ಎಷ್ಟು ಚೆನ್ನಾಗಿ ಒಂದ್ ಮತ್ತು ಮತ್ತೆ ಇನ್ನೊಂದನ್ನ ಸಾಫ್ಟ್ ದೋಸೆ ಥರನೂ ಹಾಕಿ ರೀ ತುಂಬಾ ತೆಳುವಲ್ಲ ಅಂದ್ರೆ ಬೆಸ್ಟ್ ಸಾರಿ ವೆಜಿಟೇಬಲ್ಸ್ ಹಾಕಿದಲ್ಲ ಅದಕ್ಕೆ ಸ್ವಲ್ಪ ತುಂಬಾ ದಪ್ಪನೋ ಏನು ಹಾಕಲ್ಲ ನಾನು ನೋಡಿ ಫಡಿನ ಮಣಿ ಇಲ್ಲಪ್ಪ ನಮ್ಮ ಕಡೆ ಅಂದ್ರೆ ನೀವು ಈ ರೀತಿ ದೋಸೆನೂ ಹಾಕಿಬಿಟ್ಟು ತಿನ್ಬೋದು ನೋಡಿರಿ ಕ್ಯಾರೆಟ್ ತುರುಬ್ಬಿಟ್ಟು ಹಾಕ್ರಿ ಅಥವಾ ಈ ರೀತಿ ಮೇಲ್ಗಡೆ ನೀವೇನ್ ಮಾಡೋದು ಪನೀರನ್ನು ತುರ್ಬಿಟ್ಟು ಹಾಕಬಹುದು ನೋಡಿರಿ ಎಷ್ಟು ತೂತಾಗಿ ಎಷ್ಟು ಚೆನ್ನಾಗಿನೂ ಬಂದಾವ ಇಲ್ಲಿ ಮೊಸರು ಬಳಸಿಲ್ಲ ನೋಡಿ ದೋಸೆ ಕಲರ್ನು ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ತುಂಬನೇ ಸಾಫ್ಟ್ ಆಗಿರ್ತಾವ್ರಿ ಇಡೀ ದಿನ ಇಟ್ರು ಇಷ್ಟೇ ಸಾಫ್ಟ್ ಆಗಿ ದೋಸೆ ಬರ್ತವೆ ನೋಡ್ರಿ ಎರಡು ಥರನೂ ಮಾಡಿ ತೋರಿಸಿದೀನಿ ನಿಮಗೆ ಯಾವ ರೀತಿ ಇಷ್ಟ ನೀವು ಆ ರೀತಿ ಮಾಡ್ಕೊಳ್ಳಿ ನೋಡಿ ನಾನು ಎರಡು ದೋಸೆನು ಮಾಡ್ಕೊಂಡಿದ್ದೀನಿ ಒಂದ್ಸಲ ಚಪ್ಪೆಯೂ ಹಾಕೊಂಡಿದೀನಿ ಈಗ ಇದನ್ನ ಚಟ್ನಿ ಹಾಕೋತೀನಿ ನೋಡ್ರಿ ಇದು ರೆಡ್ ಕಲರ್ ಶೇಂಗಾ ಚಟ್ನಿ ಟೇಸ್ಟ್ ತುಂಬಾನೇ ಚೆನ್ನಾಗಿರ್ತದೆ ಇಲ್ಲ ನೀವು ಕೈ ಚಟ್ನಿ ಮಾಡ್ಕೊತೀವಿ ಆ ರೀತಿಯೂ ಮಾಡ್ಕೊಳ್ರಿ ನೋಡಿ ದೋಸೆ ತೋರಿಸ್ತೀನಿ ನೋಡಿರಿ ನಿಮ್ಗೆ ಎಷ್ಟು ಸಾಫ್ಟ್ ಆಗಿ ಇಡೀ ದಿನ ಇಟ್ರೂ ಇಷ್ಟನೇ ಸಾಫ್ಟ್ ಮುರಿದು ಮುರಿದ್ಬಿಟ್ಟು ತೋರಿಸ್ತೇನೆ ನೋಡಿ ಮುರಿದ್ರಿಂದನೇ ಗೊತ್ತಾ ಒಂದು ಬಡ್ಡ್ದಿಂದಾನೆ ಮುರಿ ಹಾಕತ್ತದಂದ್ರೆ ಆ ದೋಸೆನೂ ಎಷ್ಟು ಸಾಫ್ಟಾಗಿ ಈ ಪಡ್ಡೂ ಎಷ್ಟು ಸಾಫ್ಟಾಗಿ ಬಂದವರು ನೋಡಿ ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಪಡ್ಡು ಮತ್ತು ಇದು ಕಾಯಿ ಶೇಂಗಾದ ಅಥವಾ ಕಡಲೆ ಬೀಜ ಚಟ್ನಿ ಜೊತೆ ಬೆಸ್ಟ್ ಕಾಂಬಿನೇಷನ್ ಬಂದೇ ಥರದ್ದು ಬ್ರೇಕ್ಫಾಸ್ಟಿಂದು ಬೋರಾಗಿತ್ತು ಅಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿರಿ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ಅಂತ ತಿಳ್ಸಿದ್ವಿ ನೋಡಿ ತುಂಬಾ ಟೇಸ್ಟಿ ಈ ಹೆಸರು ಕಾಳಿನ ಫಡ್ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಖಂಡಿತ ಟ್ರೈ ಮಾಡಿ ನೋಡಿರಿ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು